ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ದೀರಾ ಮಿಸ್ಟರ್ ಮಹಾದೇವ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕಾದಂತಹ ಒಂದು solar light ಇದು. ಒಂದು ಡಿ ಲೈಟ್ ಕಂಪನಿಯ solar light ಇದು. ಇದರ ಬೆಲೆ ಬಂದು ಈಗ ಪ್ರೆಸೆಂಟ್ ಆಗಿ ಬಂದು ನಾನೂರ ಎಂಬತ್ತು ರೂಪಾಯಿ ಇದೆ. ಜೀರೋ ಪಾಯಿಂಟ್ ತ್ರೀ ವ್ಯಾಟ್ನ ಒಂದು ಸೋಲಾರ್ ಪ್ಯಾನಲ್ನ ಅಳವಡಿಕೆ ಮಾಡವ್ರೆ. ಮತ್ತೆ ಇದರಲ್ಲಿ ಒಂದು ಜೀರೋ ಪಾಯಿಂಟ್ ತ್ರೀ ವ್ಯಾಟ್ನ ಒಂದು ಬಲ್ಬ್ ಕೂಡ ಇದೆ. ಇದನ್ನ ಸೂರ್ಯನ ಬೆಳಕಿನಿಂದ ಚಾರ್ಜ್ ಮಾಡಬಹುದು ಮತ್ತೆ ಎಲ್ಲಿಗೆ ಬೇಕಾದರೂ ಪೋರ್ಟೇಬಲ್ ತಗೋ ಹೋಗ್ಬೋದು. ಇದಕ್ಕೆ ಎರಡು ವರ್ಷಗಳ ಕಾಲ ವ್ಯಾರಂಟಿ ಇದೆ. ಈ ಒಂದು ಹ್ಯಾಂಗರ್ ಕೂಡ ಇದೆ, ನೋಡ್ತಾ ಇರ್ಬೋದು. ಎಲ್ಲಿ ಬೇಕಾದ್ರೂ ಅಲ್ಲಿ ಹ್ಯಾಂಗ್ ಮಾಡಕ್ಕೆ ಒಂದು ಹ್ಯಾಂಗರ್ ಕೂಡ ಇದೆ. ನೆಕ್ಸ್ಟ್ ಈ ಒಂದು ಚಾರ್ಜ್ ಆಯ್ತಾ ಇದೆಯೋ ಇಲ್ವೋ ಅನ್ನೋದಕ್ಕೆ ಒಂದು ಚಾರ್ಜಿಂಗ್ ಇಂಡಿಕೇಟರ್ ಇದೆ ನೋಡಿ. ಈ ಒಂದು ಬಲ್ಬ್ನಿಂದ ಕೂಡ ಇದು ಚಾರ್ಜ್ ಆಯ್ತದೆ. ಏನು ಮೋಡ ಇರ್ಲಿ, ಬಿಸಿಲಿರ್ಲಿ, ಮೋಡ ಇರ್ಲಿ, ಏನೇ ಇರ್ಲಿ, ಒಟ್ಟಿನಲ್ಲಿ ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೂ ಇದು ಚಾರ್ಜ್ ಆಯ್ತದೆ. ಇದು ಒಂದು ಸರಿ ಫುಲ್ ಚಾರ್ಜ್ ಮಾಡೋ ಆದ್ಮೇಲೆ ನಾವು ಹನ್ನೆರಡು ಗಂಟೆಗಳ ಕಾಲ ಉರಿಸ್ಬೋದು. ನೋಡ್ತಾ ಇರ್ಬೋದು, ಇದರಲ್ಲಿ ಮೂರು ಮೋಡ್ ಇದೆ. ಆನ್ ಏನಿದೆ ಇದು ಹನ್ನೆರಡು ಅವರ್ ಗಂಟೆ ಬರ್ತದೆ. ಎರಡನೇ ಆನ್ ಏನಿದೆ, ಎರಡನೇ ಬ್ರೈಟ್ನೆಸ್ ಏನಿದೆ ಅದು ಆರು ಅವರ್ ಬರ್ತದೆ. ಮೂರನೇ ಬ್ರೈಟ್ನೆಸ್ ಏನಿದೆ ಇದು ಮೂರು ಅವರ್ ವರೆಗೂ ಲೈಟ್ ಉರಿತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಇರಬೇಕಾದಂತ ಈ ಒಂದು solar light ಇದು. ಯಾವುದೇ ರೀತಿ ಇದನ್ನ ನಾವು ಕರೆಂಟ್ನಿಂದ ಚಾರ್ಜ್ ಮಾಡುವ ಅವಶ್ಯಕತೆ ಇಲ್ಲ. ಇದನ್ನ ಸೂರ್ಯನ ಬೆಳಕಿನಿಂದ ನಾವು ಚಾರ್ಜ್ ಮಾಡಬಹುದು. ನೋಡ್ತಾ ಇದ್ದೀರಾ ಸೋಲಾರ್ ಪ್ಯಾನಲ್ ಇದು ನೋಡ್ತಾ ಇದ್ದೀರಾ, ಇದು ಸೋಲಾರ್ ಪ್ಯಾನಲ್. ಇದರಿಂದ ಇದು ಚಾರ್ಜ್ ಆಯ್ತದೆ. ಇದನ್ನ ಎಂಟು ಅವರ್ಗಳ ಕಾಲ ಬಿಸಿಲಿನಲ್ಲಿ ಇಟ್ಟಾಗ ಇದು ಒಂದು ಫುಲ್ ಚಾರ್ಜ್ ಆಯ್ತದೆ. ನೋಡ್ತಾ ಇದ್ದೀರಾ ಯಾವ ರೀತಿ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಒಂದು ಹ್ಯಾಂಗ್ ಮಾಡಕ್ಕೆ ಒಂದು ಉಕ್ಕು ಕೂಡ ಕೊಟ್ಟವ್ರೆ. ನೋಡ್ತಾ ಇರ್ಬೋದು, ಸ್ಟೈನ್ಲೆಸ್ ಸ್ಟೀಲ್ ನ ಉಕ್ಕು. ಇದಕ್ಕೆ ಎರಡು ವರ್ಷಗಳ ಕಾಲ ವ್ಯಾರಂಟಿ ಕೂಡ ಸಿಗ್ತದೆ. ಐನೂರು ಆರ್ನೂರು ರೂಪಾಯಿಗೆ ಇದು ಸಿಗ್ತದೆ. ಬೇಕಾದ್ರೆ ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇದರಲ್ಲಿ ತ್ರೀ ಪಾಯಿಂಟ್ ಟೂ ವೋಲ್ಟ್ ನ ನಾನೂರ ಐವತ್ತು ಎಂ ಎಚ್ ಬ್ಯಾಟ್ರಿನ ಇದರಲ್ಲಿ ಅಳವಡಿಸವ್ರೆ. ಒಂದು ಲಿಥಿಯಂ ಪಾಲಿಮರ್ ಅಯಾನ್ ಬ್ಯಾಟ್ರಿನ ಇದರಲ್ಲಿ ಅಳವಡಿಸಿರೋದ್ರಿಂದ ಇದು ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರ್ತದೆ. ಇವರು ಹೇಳೋ ಪ್ರಕಾರ ಐದು ವರ್ಷಗಳ ಕಾಲ ಇದರ ಒಂದು ಬ್ಯಾಟರಿ ಬಾಳಿಕೆ ಬರ್ತದೆ. ಮತ್ತೆ ಇದು ಮ್ಯಾನುಫ್ಯಾಕ್ಚರಿ ಡಿಫೆಕ್ಟ್ ಆಗಿ ಎರಡು ವರ್ಷಗಳ ವ್ಯಾರಂಟಿ ಇದೆ. ಈ ಒಂದು ಬ್ಯಾಟರಿ ಹೋದ ಮೇಲೆ ಐದು ವರ್ಷ ಆದ್ಮೇಲೆ ನಾವು ಹೊಸ ಬ್ಯಾಟ್ರಿನ ಇದಕ್ಕೆ ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ, ಇದನ್ನ ಈ ರೀತಿ ಬೇಕಾದರೆ ಬಿಚ್ಚಬಹುದು. ಒಂದು ರೀತಿ ಲೋಟದ ರೀತಿ ಇದೆ ಇದು. ಇನ್ನ ಇದ್ರ ಒಳಗಡೆ ನೋಡ್ತಾ ಇರ್ಬೋದು, ಎರಡು ಎಲ್ ಇ ಡಿ ಬಲ್ಬ್ಗಳನ್ನ ಇವೆ. ಇದರಲ್ಲಿ ಎರಡು ಎಲ್ ಇ ಡಿ ಬಲ್ಬ್ಗಳಿವೆ. ಇದನ್ನ ಬಿಚ್ಚಿ ಕೂಡ ನಾವು ಯೂಸ್ ಮಾಡಬಹುದು. ಇನ್ನು ಹೈ ಬ್ರೈಟ್ನೆಸ್ ಬರ್ತದೆ. ಈ ರೀತಿ ಈ ಒಂದು ಸ್ವಿಚ್ಚಿನ ಮುಖಾಂತರ ನಾವು ಆನ್ ಆಫ್ ಮಾಡಿಕೊಂಡು ಯೂಸ್ ಮಾಡಬಹುದು. ಇನ್ನ ಇದನ್ನ ರಿಪ್ಲೇಸ್ ಮಾಡೋದು ಇದೇ ರೀತಿ ರಿಪ್ಲೇಸ್ ಮಾಡಬಹುದು. ಸ್ಕ್ರೂ ಟೈಪ್ ಇಷ್ಟು ಇಷ್ಟೇ ಇದು. ಮತ್ತೆ ಇದು ಚಾರ್ಜಿಂಗ್ ಆಗ್ತಾ ಇರುವ ಒಂದು ಇಂಡಿಕೇಟರು. ಆಗಿನ ಕಾಲದಲ್ಲಿ ಒಂದು ನೋಕಿಯಾ ಸಣ್ಣ ಪಿನ್ ಬರ್ತಾ ಇತ್ತಲ್ಲ, ಆ ಒಂದು ಸಣ್ಣ ಪಿನ್ನಿಂದ ಬೇಕಾದ್ರೆ ನೀವು ಕರೆಂಟ್ನಿಂದ ಚಾರ್ಜ್ ಕೂಡ ಮಾಡ್ಕೋಬಹುದು. ಈ ಒಂದು solar light ಪ್ರತಿಯೊಬ್ಬರ ಮನೆಯಲ್ಲಿ ಇರಬೇಕು, ಇದರಿಂದ ಯೂಸ್ ಆಯ್ತದೆ, ಇದು ಒಳ್ಳೆ ಉಪಯೋಗ ಇದೆ ಇದರಿಂದ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಒಳ್ಳೆ ಯೂಸ್ಫುಲ್ ಆಗುವಂಥ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.